ಅತ್ತೆ, ಯಾಕೆ ಯಾಕೆ ಬಾವ ಬರೀ ಕೇಳಿದ್ರಲ್ಲ, ಏನೋ ಅರ್ಜೆಂಟ್ ಮಾತಾಡ್ಬೇಕು ಅಂದ್ಬಿಟ್ಟು ಕರೆಯಕ್ಕೆ ಬಂದಿದ್ರು.
ಹ್ಞೂ ಮಾತಾಡ್ಬೇಕಂತ ಬನ್ನಿ, ಕುತ್ಕೊಳ್ಳಿ, ಕುತ್ಕಪ್ಪ. ಹ್ಞೂ ಬಾ ಸೋಮಪ್ಪ, ಬಾ ಕುತ್ಕ ಬಾ ಇಲ್ಲಿ, ಹೊಸಿ ಮಾತಾಡ್ಬೇಕು ಕಣ. ನಾವೇ ಹೋಗಿ ಕರ್ಕೊಬರೋಗು ಅಂದ್ಬಿಟ್ಟು ಕಳಿಸ್ತೋ. ಎಲ್ಲವನು?
ಬಾವ ಬಂದರು, ಅಲ್ಲಿ ಹಸಿಗೆ ಹುಲ್ಲಾಕ್ತೀನಿ ಅಂದ್ಬಿಟ್ಟು ಹೋಗಿ ಬಾವ ಅಳಿಕೆ ಅಂದರು. ಏನು ಹಿಂಸೆ ಮಾಡ್ಕೊಂಡು ಕರ್ಕೊ ಬಂದ್ರಲ್ಲ, ಬನ್ನಿ ಬನ್ನಿ ಅಂದ್ಬಿಟ್ಟು. ಏನು ಸಮಾಚಾರ?
ಅಯ್ಯೋ ಏನೋ ಸಮಾಚಾರ, ಬನ್ನಿ ಕುತ್ಕೊಳ್ಳಿ ಹೇಳ್ತೀವಿ.
ಏನತ್ತೆ, ಏನು ಸಮಾಚಾರ?
ಅಯ್ಯೋ ಏನು ಇಲ್ಲ ಕಣಪ್ಪ, ನಿಮ್ಮ ಮಾವ ಬಂದಿದ್ದ ದೊಡ್ಡ ಮಾವ, ಅದೇನೋ ಚುನಾವಣೆ ನಿಂತ್ಕೊತಿದ್ದಾನಂತೆ. ಅದಕ್ಕೆ ಯಾರೂ ಅರ್ಜಿ ಹಾಕಕ್ಕಿಲ್ಲ, ಹಾಕೋರು ನಿಮ್ಮ ಮನೆಯವ್ರೇ ಹಾಕೋದು, ಹಾಕ್ಬೇಡಿ, ನಂದು ವಿರೋಧವಾಗಿ ಗೆಲ್ತೀನಿ ನಾನು, ಗೆದ್ಬಿಟ್ಟು ಏನು ಊರಿಗೆಲ್ಲ ಮಾಡ್ಬಾರ್ದು ಕೆಲಸ ಮಾಡ್ತೀನಿ, ಅಭಿವೃದ್ಧಿ ಪಡಿಸ್ತೀನಿ, ಹಂಗೆ ಹಿಂಗೆ ಅನ್ಕೊಂಡು ಹೇಳಕ್ ಬಂದಿದ್ದೆ. ಅದಕ್ಕೆ ನಮ್ಮ ಗುಂಡಣ್ಣ ಊರಿಂದ ಬಂದಲ್ಲ, ರತೆ ಊರಿಂದ ಕುಣಿಸ್ಕೊಂಡು ಅವನ್ನ ಕೇಳ್ದು, ಈ ಥರ ಈ ಥರ ಹಿಂಗೆ ಅನ್ನಕ್ಕೆ ನಿಮ್ಮ ದೊಡ್ಡಪ್ಪ ಬಂದಿದ್ದ ಕಣಪ್ಪ, ಇದೊಂದ್ಸತಿ ನನಗೆ ಅವಕಾಶ ಮಾಡ್ಕೊಡಿ ಅಂತ ಅನ್ಕೊ ಬಂದವನೇ ಅಂದ್ಬಿಟ್ಟು ಹಂಗಂದ್ವ. ಪೆದ್ಗುಂಡ ಏನು ಮಾಡ್ರುವೆ ಒಪ್ತೇನೆ ಇಲ್ಲ, ನನಗೆ ಬೇಡವೆಲ್ಲ ಇಷ್ಟ ಇಲ್ಲ ನನಗೆ, ಬೇಕಾದ್ರೆ ಬಾವನ್ಗೆ ನಿಂತ್ಕೊಳಕ್ಕೆ ಹೇಳು, ಅದೇನು ನಾವು ಬೆಂಬಲ ಕೊಡೋಕ್ಕಾಯ್ತದೆ ಅಂತ ಅಂದ. ಅದಕ್ಕೆ ನಿಮ್ಮನ್ನ ನಿಂತ್ಕೊಳ್ಳಿ ಅಂತ ಹೇಳೋದ ಅಂದ್ಬಿಟ್ಟು ಮಾತಾಡೋದ ಅಂದ್ಬಿಟ್ಟು ಕರ್ಬೇಕನಪ್ಪ, ಇನ್ನೇನು ಇಲ್ಲ. ನಿಂತ್ಕೋ ಸೋಮಪ್ಪ, ನಿಂತ್ಕೊ ಮಗ.
ಏ ಅತ್ತೆ, ಬೇಡ ಬೇಡ, ನಿಂತ್ಕೊಳ್ಳಿ ಬಿಡಿ ಮಾವನೆಯ. ಏನತ್ತೆ, ಅವ್ರು ಗೆದ್ರೆ ನಾವು ಗೆದ್ರೇನು ನಮ್ಮನೆ ಜನವೇ ಅಲ್ವಾ? ಅವ್ರು ಮಾತಾಡೋಕ್ಕಿಲ್ಲ ಅನ್ನೋದೊಂದು ಬಿಟ್ರೆ ರಕ್ತ ಸಂಬಂಧ ಅನ್ನೋದು ಎಲ್ಗೋದದು? ಈಗ ಮಾವ ಯಾರು ಬೇರೆರ, ನಮ್ಮ ಸ್ವಾದ್ರ ಮಾವನಿಯ. ಅಯ್ಯೋ ಗೆದ್ರು ಗೆಲ್ಲಿ ಬಿಡಿ, ನಮ್ಗೆ ಅವೆಲ್ಲ ಬೇಡಕತ್ತೆ. ಬಾವ ಹೇಳಂಗೆ ನನಗೂ ಏನು ಅಷ್ಟೇನು ಆಸೆ ಇಲ್ಲ ಅವೆಲ್ಲವ. ಏನು ಮಾಡೋಕ್ಕೆ ಸುಮ್ಕಿರಿ, ಏನೋ ಅವ್ರಿಗೆ ಗೆದ್ಕೊಂಡು ಹೋಲತ್ತೆ, ಗೆದ್ಕೊಂಡು ಅವ್ರಿಗೆ ಏನಾರೇ ಆಲಿ ಬೇಕಾ, ನಮಗೆ ಬೇಡಕಂಡು ಬಿಡತ್ತೆ. ನನಗೂ ನಿಜಕ್ಕೂ ಇಷ್ಟ ಇಲ್ಲ ಇವೆಲ್ಲ, ನಮ್ಗೆ ಲಾಯಕ್ಕೂ ಇಲ್ಲ. ಏನೋ ಕಷ್ಟಪಟ್ಟು ಹೊಲ್ದಲ್ಲಿ ದುಡಿಬೇಕು, ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು, ಅಷ್ಟು ಬಿಟ್ರೆ ನನಗೆ ಇವಕ್ಕೆಲ್ಲವ ಆಸೆ ಇಲ್ಲ, ಆಸಕ್ತಿ ಇಲ್ಲ. ನಿಂತ್ಕೊಳ್ಳಿ ಬಿಡಿ, ಮಾ ಮಾವನೇ ನಿಂತ್ಕೊಂಡಿರ್ತಾನೆ ಏನಂತೆ, ನಿಂತ್ಕೊಳ್ಳಿ ನಿಂತ್ಕೊಂಡ್ರೆ ನಿಂತ್ಕೊಳ್ಳಂತೆ.
ಅಲ್ಲಕನ್ ಸೋಮಪ್ಪ, ನೀನು ಸರಿಯಾಗಿ ಹೇಳ್ತೀಯ ಬಿಡು. ಅಲ್ಲ ಯಾ ಎಲ್ಲನೂ ಬಿಟ್ಟು ಅವನ್ನ ಅವನ್ನೇನಾರು ಊರಲ್ಲಿ ನಿಲ್ಸ್ಬಿಟ್ಟು ಗೆಲ್ಸ್ಬಿಟ್ರೆ ಊರು ಉದ್ಧಾರ ಆತದ, ಅಭಿವೃದ್ಧಿ ಆತದ ಹೇಳ್ತೀಯಲ್ಲ. ಅದು ಬರೋ ದುಡ್ಡನ್ನ ಅವನೇ ನುಂಗ್ಕತ್ತಾರ ಅಷ್ಟೇ. ಓ ಇಲ್ಲಕ ಸುಮ್ಕಿರಪ್ಪ, ಅವ್ನು ಸರಿಲ್ಲ ಅವನು, ನಿನಗೆ ಗೊತ್ತು ಅವನು ಎಂತ ಕಿತ್ತೋದನು ಅಂತ. ಹಾಂ, ಹೆಂಗಸ್ರು ಮಕ್ಳ ಮೇಲೆಲ್ಲ ಕಣ್ಣು ಮಡಿಕೊಂಡ ನನ್ನ ಮಗ, ಚೆಂಗಲ್ ನನ್ನ ಮಗ, ನನ್ನ ತಂಗಿ ಮೇಲೆ ಕಣ್ಣು ಮಡ್ಗವನೆ. ಅವನ್ನ ಗೆಲ್ಲ ಬಿಡ್ಬೇಕಾ? ಶಿವಮ್ಮಕ್ಕ ಗೊಡೋ ಅಂತ ಅಳ್ತಿದ್ಲು. ಹಾಂ, ಅವನಿಗೆ ಹೇಳೋರು ಕೇಳ್ದವ್ರು ಇಲ್ದದಂಗೆ ಆಗೋಯ್ತಾರೆ. ಸುಮ್ಕಿರು, ಅವ್ನು ಇನ್ನೂ ಸೋಲ್ಬೇಕು. ಈಗ ಆಲೆ ಇಪ್ಪತ್ತೈದು ಸತಿ ಸೋತೀನಿ, ಇಪ್ಪತ್ತೈದು ಸತಿ ಸೋತೀನಿ ಅನ್ಕೊ ಊರಲ್ಲೆಲ್ಲ ಹೇಳ್ಕೊಂಡು ಪ್ರಚಾರ ಮಾಡ್ಕೊಬತ್ತಾವನೆ, ಇದೊಂದು ಸತಿ ಅವಕಾಶ ಮಾಡ್ಕೊಡಿ ಅಂತ. ಈ ಸತಿನೂ ಅವ್ನು ಸೋಲ್ಬೇಕು ಅಂದ್ರೆ ಬೇರೆ ಯಾರು ನಿಂತ್ಕೊಳಕಿಲ್ಲ. ಹಾಂ, ನಿಂತ್ಕೊಂಡ್ರೆ ನಮ್ಮ ಮನೆಯವರೇ ನಿಂತ್ಕೋಬೇಕು. ಅದಕ್ಕೆ ಅವ್ನಿಗಂಗಂದ್ರೆ ಅವ್ನು ಯಾತಕ್ಕೂ ಹೋಗ್ತಾ ಇಲ್ವಲ್ಲ. ಅದಕ್ಕೆ ಕಣ್ ಸೋಮಪ್ಪ, ನೀನಾರು ನಿಂತ್ಕೊ, ನಿಂತ್ಕೊಂಡು ಗೆದ್ರೆ ಹೆಂಗೋ ಊರಿಗೊಂದು ಅಭಿವೃದ್ಧಿ ಮಾಡ್ದಂಗಾರ ಆಯ್ತದೆ. ತಿಳುವಳ್ಕಸ್ತ ನಮಗೂ ಗುಂಡಣೆ ಹೇಳಿದ್ಮೇಲೆ ಅರ್ಥ ಆಯ್ತು. ನಿನ್ಗಾರ ತಿಳುವಳಿಕೆ ಅದೇ ಮಗ, ನೀನು ನಿಂತ್ಕೊ ಮಗ, ಯಾಕೆ ಹಿಂದೆ ನೀನು ನಿಂತ್ಕೊ, ಗೆಲ್ತೀಯ ಕಣ. ಅಯ್ಯೋ ಜನ ಬೆಂಬಲ ಚೆನ್ನಾಗದೆ ನಿಮ್ಮ ಅತ್ತೆಗುವೆ. ಈಗ ನಾವೆಲ್ಲ ಬರ್ತೀವಲ್ಲ ಪ್ರಚಾರ ಮಾಡಕ್ಕೆ, ನೀನು ಗೆದ್ದೆ ಗೆಲ್ತೀಯ, ನೀನು ತಲೆಗೆಡ್ಸ್ಕೊಬೇಡ, ನೀನು ನಿಂತ್ಕೊಳ್ಳೋದು ಕಲಿಗ ನೀನು, ಎಲ್ಲ ಒಳ್ಳೇದಾಯ್ತದೆ. ನಿಂತ್ಕೊ ಮಗ.
ಅಯ್ಯೋ ಅದೇ ಬೇಡ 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 ಬೇಡಕ ಸುಮ್ಕಿರಿ, ನನಗೆ ಅವೆಲ್ಲ ಇಷ್ಟ ಇಲ್ಲ.
ಅದೇ ಕಂಗಂದಿಯಪ್ಪ, ಓ ನೀನು ಸರಿ ಬಿಡು, ಅದೇನು ನಿಂತ್ಕೋ. ಈಗ ಜನ ತೀರ್ಮಾನ ಮಾಡೋದು, ಗೆಲ್ಲೋದು ಬಿಡೋದು ಆಮೇಲೆ. ಈಗ ನಿಂತ್ಕೊಳ್ಳೋದೇನು ನಿಂತ್ಕೊಳ್ಳೋಕೇನು ಇಲ್ಲ, ಅವನ್ನೇ ಆಯ್ಕೆ ಮಾಡಿದ್ರೆ ಅವನ್ನೇ ಮಾಡ್ಬಿಡ್ಲಿ, ಇಲ್ಲ ನಿಮ್ಮನ್ನ ಆಯ್ಕೆ ಮಾಡಿದ್ರೆ ನಿಮ್ಮನ್ನೇ ಮಾಡಲಿ. ಇನ್ನೇನು ಅವನು ಎಲ್ಲನೂ ಪ್ರಚಾರ ಮಾಡ್ತಾವನೆ, ನಾವು ಒಂದು ದಿವಸ ಹೋಗಿ ಜನಗಳು ಕೈ ಮುಕ್ಕೊಂಡು ಕೇಳ್ಬಿಡೋದು. ಇನ್ನೇನು ಹಾಂ, ಸುಮ್ಮನೆ ನಿಂತ್ಕೊ ಮಗ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಒಳ್ಳೇದಾಯ್ತದೆ ಕಣ.
ಹಂಗಲ್ಲ ಕಣತೆ, ನನಗೆ ನಿಜಕ್ಕೂ ಆಸಕ್ತಿ ಇಲ್ಲ ಅವರಲ್ಲೆಲ್ಲವ.
ನೀವೇನು ಇಷ್ಟೊಂದು ಬಲವಂತ ಮಾಡ್ತಿದ್ದೀರಲ್ಲ.
ಏ ನೀನು ನಿಂತ್ಕೊ ಅಂತ ಹೇಳೋದ್ರೆ ನೀನು ಕೇಳಲ್ಲ ಇಲ್ಲ. ಸುಮ್ಮನೆ ನಿಂತ್ಕೊ, ನಾವು ಯಾಕೆ ನೀನು ಒಳ್ಳೇದ್ಕಲ್ವ ಹೇಳೋದು? ನೀನು ಕೆಟ್ಟದ್ ಕೇಳವ ಕೆಟ್ಟದಲ್ಲಿ ಅಂತ. ಸುಮ್ಮನೆ ನಿಂತ್ಕೊ ಮಗ.
ಸರಿ ಬಿಡತ್ತೆ, ಇಷ್ಟೆಲ್ಲ ನೀವು ಹೇಳ್ತಾ ಇದ್ದೀರಲ್ಲ, ಆಯಿತು, ನಿಮ್ಗಳಿಗೋಸ್ಕರ ಒಪ್ಕೋತೀನಿ.
ನನ್ಗೆ ಗೊತ್ತು ನೀನು ಒಪ್ಕತೀಯ ಅಂದ್ಬಿಟ್ಟು. ಸದ್ಯ ಹೆಂಗೋ ಒಳ್ಳೇದ ಆಲಿ ಕಣಪ್ಪ. ಏನಾರಪ್ಪ ಹೆಂಗೋ ಸೋಮಪ್ಪನ ಬಲವಂತ ಮಾಡಿ ಒಪ್ಸಿವಿ. ಆ, ದಯವಿಟ್ಟು ನೀವು ಓಟ್ ಹಾಕಿ ಗೆಲ್ಸ್ಬೇಕು, ಸರಿಯಾ? ಓಟ್ ಹಾಕೋದು ನಿಮ್ಮ ಕೈಲೇ ಇರ್ತದೆ. ಕಮ್ಯುನಿಟಿ ಪೋಸ್ಟಲ್ಲಿ ನಿಮ್ಮ ಇಷ್ಟವಾದವ್ರನ್ನ ಆಯ್ಕೆ ಮಾಡೋಂಥದ್ದು ನಿಮಗೆ. ಅದೇ ನಮ್ಮ ಬಾಬಾ ಮರಿಯಣ್ಣ ಅವನು ನಿಂತ್ಕೊತಾನೆ, ನಮ್ಮ ಅಳಿಮಯ್ಯ ಸೋಮಪ್ಪ ನಿಂತ್ಕೊತದೆ. ನಿಮ್ಗೆ ಯಾರು ಇಷ್ಟ ಆಯ್ತಾರೋ ಆ, ಅವ್ರಿಗೆ ನೀವು ಓಟ್ ಹಾಕ್ಬೋದು, ಸರಿಯಾ? ಆ, ಈ ವಿಡಿಯೋ ಅಪ್ಲೋಡ್ ಆದ್ಮೇಲಿಂದ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಬರ್ತದೆ ಓಟ್ ಹಾಕಂಥದ್ದು. ನೀವು ಓಟ್ ಹಾಕಿ ಮರಿಯಣ್ಣ ಇಷ್ಟ ಆದರೆ ಅವ್ರನ್ನೂ ಗೆಲ್ಸ್ಬೋದು, ಇಲ್ಲ ಸೋಮಪ್ಪ ಇಷ್ಟ ಆದರೆ ಇವ್ರನ್ನೂ ಗೆಲ್ಸ್ಬೋದು. ನಿಮ್ಮ ಇಷ್ಟ, ನಿಮ್ಮ ಆಯ್ಕೆ, ಸರಿಯಾ? ಅದಕ್ಕೆ ಅತ್ತಗೆ ನಿಲ್ಸ್ತಾ ಬಲವಂತ ಮಾಡಿ. ಅಯ್ಯೋ ನಿಂತ್ಕೊಳ್ಳಿ ಬಿಡಿ ಅತ್ತಗೆ. ಅವನ ಭಾವ ಅಷ್ಟು ಅಭಿವೃದ್ಧಿ ಮಾಡ್ತಾನೆ ಅನ್ನೋ ನಂಬಿಕೆ ನಮಗಿಲ್ಲ. ಅವನು ಅಭಿವೃದ್ಧಿ ಮಾಡೋಣ ಚೆಂಗುಲ್ ನನ್ನ ಮಗ ಚೆಂಗ್ ಹೊಡ್ಕೊಂಡು ನಿಂತವನೇ. ಏನಪ್ಪ ನಿಮ್ಗೆ ಬಿಟ್ಟಿದ್ದು, ನಾವು ಏನು ಹೇಳಂಗಿದ್ದದು? ನಮ್ಮ ಹಳಿ ಮೈಯ ನಿಂತದೆ, ಒಂದು ಆ ಓಟ್ ಹಾಕೊಡಿ ಅಂತ ಕೇಳ್ಕೊಬೋದು ನಾವು. ನಿಮ್ಮ ಇಷ್ಟ. ಮರಿ ಎಣ್ಣೆ ಉದ್ಧಾರ ಮಾಡ್ತಾನೆ ಅಂತ ನಿಮ್ಮ ಒಂದ್ಸಲ ಏನಾದ್ರು ಇದ್ರೂ ನೀವು ಬೇಕಾರೆ ಆ, ಮಾ ಓಟ್ ಹಾಕ್ಬಿಟ್ಟು ಗೆಲ್ಸ್ಬೋದು ಕಣ್ರಪ್ಪ. ಅದು ನಿಮ್ಮ ಕೈಲಿ ಬಿಟ್ಟಿದ್ದು, ನಿಮ್ಮ ಇಷ್ಟ, ಸರಿರಾ? ಅವ್ರೇನೋ ಮಾತಾಡ್ಬೇಕಂತ ನೋಡಿ ನಮ್ಮ ನಮ್ಮ ಬಾವ, ಅವ್ರ ಮಾತನ್ನ ಕೇಳಿಸ್ಕೊಬಿಡಿ. ಸರಿ, ನನ್ನ ಮಾತು ಅಂತಿಮ ತೀರ್ಪು ನಿಮ್ಮ ತೀರ್ಪೇ ಆಗಿರ್ತದೆ ಹೊರತು ಇನ್ನೇ ನಾವೇನು ಹೆಚ್ಚಿಗೆ ಮಾಡಂಗಿಲ್ಲ. ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಯಾರಿಗೆ ಜಾಸ್ತಿ ಓಟ್ ಬಿದ್ದಿರ್ತದೆ ಅವರೇ ಗೆಲ್ಲೋದು, ಸರಿಯಾ? ಎಷ್ಟು ಪರ್ಸೆಂಟು ಅಂತ ನಿಮಗೂ ಗೊತ್ತಾಯ್ತದೆ, ಅದ್ರ ಮೇಲೆ ಅವರು ಗೆದ್ಕೋತಾರೆ, ಸರಿಯಪ್ಪ? ನಮ್ಮ ಅಳಿಮೈಂಗ ಹಾಕಿ, ನಮ್ಮ ಅಳಿಮಯ್ಯ ಒಳ್ಳೆಯವ್ರು ಕಣ. ಸರಿ ಸರಿ, ನಮ್ಮ ಬಾವ ಏನೋ ಮಾತಾಡೋದಂತ ನೋಡಿ.
ನಮಸ್ಕಾರ ನಮಸ್ಕಾರ ಕಣಪ್ಪ, ನಮಸ್ಕಾರ. ಓ ಯಾರು ಇವರು ಅಂತ ಅನ್ಕೋಬೇಡಿ, ನಾನು ನಾನು ಮರಿಯಣ್ಣ ಮರಿಯಣ್ಣ. ದಯವಿಟ್ಟು ನಾನು ಇಪ್ಪತ್ತೈದು ಸತಿ ಮೂವತ್ತು ಸತಿ ಸೋತಿ ಸುಣ್ಣೆ ಆಗಿವ್ನಿ. ದಯವಿಟ್ಟು ನನಗೆ ಇದೊಂದು ಸತಿ ನೀವು ಅವಕಾಶ ಮಾಡಿಕೊಡ್ಬೇಕು. ಇಲ್ಲದು ಮುಂದುದು ಯಾರು ಮರ್ತು ಬಿಡಿ, ಏನು ಮಾಡಿರಿ ಆಸೆ ಪಾಸೆ ಅಂತ ನನಗೂ ಇರ್ತದೆ ಅಲ್ವರ. ಹಂಗಾಗಿ ಆ ಶಿವಮ್ಮಕ್ಕೂ ನಮ್ಮ ನಾದ್ನಿನ ಕೆದಕ್ಬಿಟ್ಟಿನಿ. ಅದನ್ನೆಲ್ಲನೂ ನೀವು ಒಟ್ಟಿಗೆ ಹಾಕೊಂಡು ಅವೆಲ್ಲ ಮನ್ಸಲ್ಲಿ ಮಡಿಕಬೇಡಿ. ಗ್ರಾಮದ ಅಭಿವೃದ್ಧಿ ಮಾಡ್ತೀನಿ. ಸಾಯ ಹೊತ್ತಿಗೆ ಒಂದು ಸತಿ ನಾರಿಯ ಗೆಲ್ಲಬೇಕು ಅನ್ನೋದೊಂದು ಆಸೆ. ಅಳಿ ಮೈ ನಿನ್ಸ್ಕೊಂಡು ನಿಂತವಳೆ, ಅಳಿ ಮೈನ ನಿನ್ಸ್ಕೊಂಡವಳೆ ಕಣಪ್ಪ. ಅವನೇನು ಈಗಲ್ಲ ಅಂದ್ರೆ ಇನ್ನೂ ಒಂದು ಸತಿ ಗೆಲ್ಬೋದು. ನನಗೆ ದಯವಿಟ್ಟು ಇದೇ ಕೊನೆ ಚಾನ್ಸು, ದಯವಿಟ್ಟು ನೀವು ನನಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ನನ್ನ ಜೈಶೀಲರಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ, ಸರಿನಪ್ಪ? ನೀವು ಯಾವುದೇ ಕಾರಣಕ್ಕೂ ಮರಿಯಣ್ಣ ಮೋಸ ಮಾಡೋಕ್ಕಿಲ್ಲ ಅನ್ನೋದು ನನಗೆ ಗೊತ್ತು. ದಯವಿಟ್ಟು ನಮ್ಮ ಹೆಸರು ಮುಂದ್ಗಡಿಕೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ನನ್ನ ಜೈಸಾಲರಾಗಿ ಮಾಡಬೇಕಾಗಿ ಕೇಳ್ಕೊತೀನಿ. ಧನ್ಯವಾದಗಳು. ನಮಸ್ಕಾರ ಕಣಪ್ಪ, ನಾನು ನಿಮ್ಮ ಸೋಮಪ್ಪ. ಅಯ್ಯೋ ಏನು ಮಾಡಿರಿ, ನನಗೂ ಈ ಚುನಾವಣೆ ಪರವಣೆ ಇಷ್ಟ ಇಲ್ಲ. ನಮ್ಮ ಅತ್ತೆ, ನಮ್ಮ ಬಾಮೈದ ಎಲ್ಲರೂ, ನಮ್ಮ ದೊಡ್ಡತ್ತೆ ಎಲ್ಲ ಹೇಳಿ ಹಿಂಸೆ ಮಾಡಿ ಆ ಮರಿಯಣ್ಣ ನಿಂತ ನನ್ನ ವಿರೋಧವಾಗಿ ಅವನು ಅಭಿವೃದ್ಧಿ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ನನಗೆ ನೀನು ನಿಂತ್ಕೋ, ನೀನು ಜನಕ್ಕೋಸ್ಕರ ಅಭಿವೃದ್ಧಿ ಕಾರ್ಯಗಳು ಮಾಡಿವಿ ಅಂದ್ಬಿಟ್ಟು ಬಲವಂತ ಮಾಡಿದ್ರು ಅಂದ್ಬಿಟ್ಟು ನಾನು ಈ ಸತಿ ಚುನಾವಣೆಗೆ ನಿಂತ್ಕೊತೇವ್ರಿ. ದಯವಿಟ್ಟು ಹಾಲ್ಗಾರೆ ಹಾಕಿ ನೀರ್ಗಾರೆ ಹಾಕಿ ನಿಮ್ಗೆ ಬಿಟ್ಟಿದ್ದು. ನಮ್ಮ ಸೋಮಪ್ಪ ಗೆದ್ದು ಬಂದು ಏನಾದ್ರು ಒಂದು ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ಇದ್ದರೆ ದಯವಿಟ್ಟು ನೀವು ನನಗೆ ಓಟ್ ಹಾಕಿ ನನ್ನ ಜೈಶೀಲರಾಗಿ ಮಾಡಬೇಕು, ಸರಿರಾ? ಇಷ್ಟು ಹೇಳ್ಬೇಕಾಗಿತ್ತು ಕಣ್ರಪ್ಪ. ದಯವಿಟ್ಟು ನನ್ನ ಹೆಸರು ಮುಂದ್ಗಡೆ ನಿಮ್ಮ ಓಟ್ ಹಾಕಿ ನನ್ನ ಜೈಶೀಲರಾಗಿ ಮಾಡಿ ನಮ್ಮನ್ನ ಗೆಲ್ಸ್ಕೊಡ್ಬೇಕು ಅಂತ ನಿಮ್ಮನ್ನ ಕೇಳ್ಕೊತೀನಿ. ಆ ಮರಿಯಣ್ಣಂಗೆ ಓಟ್ ಹಾಕ್ಬಿಟ್ಟಿರಿ, ನಿಮಗೆ ಗೊತ್ತಲ್ಲ ಅವ್ನು ಎಂತೆಂಥ ಕೆಲಸ ಮಾಡಿದಾನು ಅಂತ. ಹುಟ್ಟು ಚೆಂಗುಳು ಬಡಿಯದ ನಮ್ಮ ಅತ್ತೆ ರೇಗ್ಸವ್ನೆ, ಆಮೇಲೆ ಶಿವ ಮಕ್ಕಳನ್ನ ಕೈ ಹಿಡ್ಕೊಂಡು ಹೇಳ್ದವ್ನೆ ಅಂತ ನನ್ನ ಮಕ್ಕಳನ್ನ ಗೆಲ್ಸಿದ್ರೆ ನಿಮಗೆ ಗೊತ್ತಲ್ಲ ಯಾವ್ಯಾವ ಥರ ಆಯ್ತದೆ ಅಂದ್ಬಿಟ್ಟು. ನಿಮಗೆ ಹೇಳ್ಕೊಡ್ಬೇಕಾಗಿಲ್ಲ, ನೋಡಿದಿರಲ್ಲ ನೀವೇ, ನಿಮಗೆ ಎಲ್ಲ ಗೊತ್ತು, ನಾನೇನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ. ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತದೆ. ಇಲ್ಲ ಅವು ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಒಟ್ಟಿಗೆ ನನಗೋಸಿಯ ಗೋಸಿಯ ಹೆಚ್ಚಾಗಿ ಓಟ್ ಹಾಕಿ, ನನ್ನ ಮೇಲೆ ನೀವು ನಂಬಿಕೆ ಇಟ್ಟು ನನಗೆ ಓಟ್ ಹಾಕಿ ನನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ ಕಣ್ರಪ್ಪ. ಸರಿ, ಧನ್ಯವಾದಗಳು.
ಹ್ಮ್, ಗೊತ್ತಾಯ್ತ್ರಪ್ಪ? ಈಗ ಮರಿಯಣ್ಣ ಮತ್ತೆ ನಮ್ಮ ಸೋಮಪ್ಪ ಇಬ್ರು ಓಟ್ ನಿಂತವ್ರೆ ಕಮ್ಯುನಿಟಿ ಪೋಸ್ಟಲ್ಲಿ. ಅವ್ರವ್ರ ಹೆಸರು ಮುಂದ್ಗಡೆ ನೀವು ಓಟ್ ಹಾಕ್ಬೋದು. ಓಟ್ ಹಾಕಿ ಅವ್ರನ್ನ ಗೆಲ್ಸಿ, ನಿಮ್ಗೆ ಯಾರು ಇಷ್ಟ ಆಯ್ತದ ಅವ್ರನ್ನ ಗೆಲ್ಸಿ, ಸರಿಯಾ? ಆ, ಸರಿ ಕಣ್ರಪ್ಪ. ಅದು ನೀವು ಇವತ್ತು ಈಗ ಕಮ್ಯುನಿಟಿ ಪೋಸ್ಟ್ ಬಂದರೆ ಬೆಳಿಗ್ಗೆ ಗಂಟ್ಲುವೆ ಅದು ಓಪನ್ ಆಗಿರ್ತದೆ, ಆಮೇಲಿಂದ ಕ್ಲೋಸ್ ಆಗೋಯ್ತದೆ, ಸರಿರಾ? ಯಾರಿಗೆ ಹೆಚ್ಚಿಗೆ ಓಟ್ ಬಿದ್ದಿರ್ತದೆ, ಎಷ್ಟು ಪರ್ಸ ಪರ್ಸೆಂಟೇಜ್ ಎಷ್ಟು ಬಿದ್ದಿರ್ತದೆ, ಅದ್ರ ಮೇಲೆ ಆ, ಜಯಶಾಲಿಗಳು ಯಾರಾಗವ್ರೆ, ಯಾರು ಗೆದ್ದವ್ರೆ ಅನ್ನೋದು ಆ, ಲೆಕ್ಕಾಚಾರ ಆಯ್ತದೆ. ಅದನ್ನ ನಾಳೆ ಬೆಳಿಗ್ಗೆ ವಿಡಿಯೋದಲ್ಲಿ, ಹನ್ನೊಂದು ಗಂಟೆ ವಿಡಿಯೋದಲ್ಲಿ ನೀವು ನೋಡ್ಬೋದು, ಸರಿರಾ? ಆ, ಈಗ ಮತ್ತೆ ಬರೋವ್ರೆ, ನಿಮ್ಗೆ ಯಾರು ಬೇಕು, ನಿಮ್ಗೆ ಯಾರಿಂದ ಅಭಿವೃದ್ಧಿ ಆಯ್ತದೆ ಅಂತ ಕಾಣ್ತದೆ, ಅವ್ರು ನೀವು ವೋಟ್ ಮಾಡಿ ನೀವು ಅವ್ರನ್ನ ಗೆಲ್ಲಿಸಿ. ಸರಿ, ಮತ್ತೆ ಬರೋವ್ರೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.